ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಪೌರ ನೌಕರರು ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಮುಷ್ಕರ ಇಂದು ಕೊನೆಗೊಂಡಿದೆ. ಸರ್ಕಾರದ ಮುಂದಿಟ್ಟಿದ್ದ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸುವುದಾಗಿ ಪೌರಾಡಳಿತ ಸಚಿವ ರಹೀಂ ಖಾನ್ ಲಿಖಿತ ರೂಪದಲ್ಲಿ ಭರವಸೆ ನೀಡಿರುವುದರಿಂದ ಪ್ರತಿಭಟನೆಯನ್ನ ಕೈಬಿಡುತ್ತಿರುವುದಾಗಿ ಪೌರ ನೌಕರರ ಸಂಘದ ಮುಖಂಡರು ತಿಳಿಸಿದ್ದಾರೆ.
ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಅವರು ಮಾತನಾಡಿ, ನಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸುವುದಾಗಿ ಪೌರಾಡಳಿತ ಸಚಿವರು ಲಿಖಿತ ರೂಪದಲ್ಲಿ ನೀಡಿದ್ದಾರೆ. ಹೀಗಾಗಿ ನಮ್ಮ ಸಂಘದ ರಾಜ್ಯ ನಾಯಕರ ಸೂಚನೆ ಮೇರೆಗೆ ಪ್ರತಿಭಟನೆ ಕೈಬಿಟ್ಟಿದ್ದೇವೆ ಎಂದರು.
ನೀವೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಸ್ಟ್ರೈಕು ಸಕ್ಸಸ್ ಆಗಿದೆ. ಫಸ್ಟು ಸ್ಟೇಟ್ ಲೆವೆಲಲ್ಲಿ ನಮ್ಮ ರಾಜ್ಯ ಪದಾಧಿಕಾರಿಗಳಿದ್ದಾರಲ್ಲ, ಅವರಿಗೆ ನಾವೆಲ್ಲ ಧನ್ಯವಾದ ಹೇಳಬೇಕು. ಫಸ್ಟು ಅವರು ನಮಗೋಸ್ಕರ ಇಲ್ಲ ಅಂದರೆ ಒಂದು ಎಷ್ಟೋ ಲಕ್ಷಗಟ್ಟಲೆ ಖರ್ಚು ಮಾಡಿ ಸಂಘ ಸಂಘಟನೆ ಸಂಘಟನೆ ಅಂತೇಳಿ ಮಾತೆತ್ತಿದ್ರೆ ಬೆಂಗಳೂರು ಆ ಲೆವೆಲಿಗೆ ಹೋಗಿ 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 ಸಂಘನ ಈ ಲೆವೆಲಿಗೆ ತಂದು ಇವತ್ತು ನಮ್ಮ ಬೇಡಿಕೆಗಳು ಎಲ್ಲ ಓಕೆ ಆಗಿದ್ದಾವೆ ಅಂತೇಳಿ ನಿನ್ನೆ ರಾತ್ರಿ ಹನ್ನೊಂದುವರೆಗೆ ನಮ್ಗೆ ವಿಡಿಯೋ ಮುಖಾಂತರ, ಕಾಲ್ ಮುಖಾಂತರ, ಫೋನ್ ಮುಖಾಂತರ ಹೇಳಿದ್ದಾರೆ. ನಮ್ಮ ಮುನ್ಸಿಪಲ್ ಮಿನಿಸ್ಟ್ರು ಲಿಖಿತ ಹೇಳಿಕೆ ಅಲ್ಲ, ಲಿಖಿತ ಹೇಳಿಕೆ ಲೆಟ್ರ್ ಸಮೇತ ಕೊಟ್ಟಿದ್ದಾರೆ. ನಿಮ್ಮ ಬೇಡಿಕೆಗಳು ಈಡೇರಿದೆ ಅಂತೇಳಿ ಲೆಟ್ರ್ ಸಮೇತ ಕೊಟ್ಟಿದ್ದಾರೆ. ಆ ಲೆವೆಲ್ಗೆ ನಮ್ಮ ಸಂಘ ಸ್ಟ್ರಾಂಗ್ ಆಗಿದೆ ಸ್ಟೇಟಲ್ಲಿ ಅನ್ನೋದು ನನಗೂ ಒಂದು ಲೆಕ್ಕಕ್ಕೆ ನನ್ನ ಸ್ವಂತನೇ ನನಗೂ ಖುಷಿ ಆಗುತ್ತೆ. ಇನ್ಮೇಲೆ ಬಸವರಾಜ್ ಸರ್ ಅವ್ರಿಗೆ ನಾವು ಕೈ ಮುಗಿಯಬೇಕು. ಯಾಕಂದರೆ ಬೇರೆಯವರಲ್ಲಿ ಕಮಿಷನರ್ಗಳು, ಚೀಫ್ ಆಫೀಸರು ಸ್ವಲ್ಪ ತೊಂದರೆ ಕೊಟ್ಟಿದ್ದಾರೆ. ಇಲ್ಲಿ ಸಾಹೇಬರು ಪ್ರತಿಯೊಂದಕ್ಕೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸಾಹೇಬ್ರನ್ನ ಫಸ್ಟು ನಾವು ನೆನೆಸ್ಬೇಕು. ಬೇರೆ ಊರಲ್ಲಿ ತೊಂದರೆ ಆಗಿದೆ, ನಾನು ಖುದ್ದಾಗಿ ಹೋಗಿ ಬಂದಿದ್ದೀವಿ. ನಾವು ಜಿಲ್ಲಾ ಜಿಲ್ಲಾ ಸಂಘದಿಂದ ಒಂದೆರಡು ಮೂರು ಊರುಗಳಿಗೆ ಹೋಗಿ ಬಂದಿದ್ದೀವಿ, ತೊಂದರೆ ಆಗಿದೆ. ನಮ್ಮ ಪೌರ ನೌಕರರು ಅಂದರೆ ಹಂಗೆ ಕೆಳಗೇನೆ, ಆದರೆ ಇಲ್ಲಿರೋ ಕಮಿಷನರು ನಮ್ಮನ್ನು ತಗೊಂಡು ಜೊತೇಲಿ ತಗೊಂಡೋಗಿದ್ದಾರೆ. ಅವರಿಗೆ, ಆಮೇಲೆ ಇಲ್ಲಿರೋ ಅಧ್ಯಕ್ಷರಿಗೆ, ಆಮೇಲೆ ಸಂಘ ಸಂಸ್ಥೆಯವರು ನಿನ್ನೆ ನೋಡಿದ್ರಲ್ಲ ನೀವೇ, ಎಲ್ಲ ಸಂಘ ಸಂಸ್ಥೆಗಳು ಸಂಘ ಸಂಘ ಸಂಸ್ಥೆಯವರು ಬಂದಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಪ್ರತಿಯೊಬ್ಬರು ನಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆಲ್ಲರಿಗೂ ಎಲ್ಲರಿಗೂ ನಾವು ಕರೆದುಬಿಟ್ಟು ಮಾತಾಡಬೇಕು, ಆದರೆ ಸಮಯ ಇಲ್ಲ. ಇವತ್ತು ನಾಲ್ಕು ದಿನ ನಾವು ಕೆಲಸ ಮಾಡಿಲ್ಲ ಅಂತ ಸರ್ಕಾರಕ್ಕೆ ಗೊತ್ತಿದೆ. ಅದನ್ನು ಇವತ್ತು ಕೆಲಸ ಮಾಡಿ ತೋರಿಸ್ಬೇಕು.
ಈ ಕುರಿತು ಮಾತನಾಡಿದ ಪೌರ ನೌಕರರ ಸಂಘದ ಶಾಖಾಧ್ಯಕ್ಷ ಅಣ್ಣಯ್ಯ, ನಮ್ಮ ಹೋರಾಟಕ್ಕೆ ವಿವಿಧ ಸಂಘ ಸಂಸ್ಥೆಗಳು, ರಾಜಕೀಯ ನಾಯಕರು ಬೆಂಬಲ ಸೂಚಿಸಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಬಹಳ ವಿಶೇಷವಾಗಿ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ವಿಶೇಷ ಆಸಕ್ತಿ ವಹಿಸಿ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡುವ ಜೊತೆಗೆ ಪೌರಾಡಳಿತ ಸಚಿವರಿಗೆ ಕರೆ ಮಾಡಿ ನಮ್ಮ ಬೇಡಿಕೆಗಳ ಕುರಿತು ಮನವರಿಕೆ ಮಾಡಿಕೊಟ್ಟಿದ್ದರು. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ ಎಂದರು.
ನಮ್ಮ ರಾಜ್ಯ ಅಧ್ಯಕ್ಷರು ರಾತ್ರಿ ಹನ್ನೊಂದು ಹನ್ನೊಂದುವರೆ ನನಗೆ ಫೋನ್ ಮಾಡಿದಾಗ ನಾನು ಅವಾಗ ಶಾಖಾಧ್ಯಕ್ಷರಿಗೆ ಫೋನ್ ಮಾಡ್ಕೊಂಡು ಇಡೀ ಜಿಲ್ಲೆ ನಮ್ಮ ಸೂಪರ್ವೈಸರ್ಸ್ಗೆಲ್ಲ ಫೋನ್ ಮಾಡ್ಕೊಂಡು ಆಫೀಸ್ ಸ್ಟಾಫ್ಗೆಲ್ಲರಿಗೂ ಫೋನ್ ಮಾಡ್ಕೊಂಡು ಸಾಹೇಬ್ರಿಗೂ ರಾತ್ರಿನೇ ಮಾಡಿದೆ. ಸಾಹೇಬ್ ಸಾಹೇಬರು ರಾತ್ರಿ ರಿಸೀವ್ ಮಾಡಲಿಲ್ಲ, ಈಗ ಬೆಳಿಗ್ಗೆನೇ ಮಾಡಿದರು. ಅಣ್ಣ ಏನಾಯಿತು ಅಂತೇಳಿ, ಇಲ್ಲ ಸರ್ ಎಲ್ಲ ಬೇಡಿಕೆಗಳು ಈಡೇರಿಸಿದ್ದಾರೆ. ಮೊದಲನೇದಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇನ್ನೂ ಲಿಖಿತ ಮುಖಾಂತರ ಕೊಟ್ಟಿದ್ದಾರೆ, ಇನ್ನೂ ಆರ್ಡರ್ ಮಾಡಿಲ್ಲ. ಕೆ ಜಿ ಡಿ ಮಾಡಿದ್ದಾರೆ, ಸರ್ಕಾರಿ ನೌಕರರಿಗೆ ಕೆ ಜಿ ಡಿ ಮಾಡಿದ್ದಾರೆ. ಜ್ಯೋತಿ ಸಂಜೀವಿನಿ ಎಲ್ಲ ಪೌರ ಕಾರ್ಮಿಕರಿಗೂ ಜ್ಯೋತಿ ಸಂಜೀವಿನಿ ಮಾಡಿದ್ದಾರೆ. ಹೊರಗುತ್ತಿಗೆಯಲ್ಲಿರೋರಿಗೆ ನೇರ ಪಾವತಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೇರ ಪಾವತಿಯಲ್ಲಿರೋರಿಗೆ ಕಾಯಂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಲಿಖಿತ ಮುಖಾಂತರ ಕೊಟ್ಟಿದ್ದಾರೆ, ಆರ್ಡ್ರ್ ಏನು ಮಾಡಿಲ್ಲ ಇನ್ನು. ಲಿಖಿತ ಮುಖಾಂತರ ಆರ್ಡ್ರು ಹಂತ ಹಂತವಾಗಿ ಮಾಡ್ತಾರೆ, ಅದನ್ನು ನಾವು ನಿಮಗೆ ತಿಳಿಸುವಿ. ನಗರಸಭೆಯಲ್ಲಿ ಇಲ್ಲಿರೋ ನಮ್ಮ ನೇರ ಪಾವತಿಲಿರೋರು ಎಪ್ಪತ್ತು ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ ಕಾಯಂ ಮಾಡಿ ಅಂತ ನಾವು ಕೇಳಿದ್ದೀವಿ. ಹಂತ ಹಂತವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಇಲ್ಲಿರೋ ಎಪ್ಪತ್ತು ಜನಕ್ಕೂ ಮಾಡಬೇಕು. ನಮ್ಮ ಚಿಕ್ಕಮಗಳೂರಲ್ಲಿ ಇರೋರಿಗೆ ಹತ್ತು ಜನಕ್ಕೆ ಮಾಡೋದು ಇಪ್ಪತ್ತು ಜನಕ್ಕೆ ಮಾಡೋದು ನಮಗೆ ಬೇಡ ಸರ್, ಮಾಡಿದರೆ ಎಲ್ಲರಿಗೂ ಮಾಡಿ ಅಂತಲೇ ನಾವು ಹೇಳಿದ್ದೀವಿ. ಅದಕ್ಕೆ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಮಾತಾಡ್ತೀನಿ ಅಣ್ಣಯ್ಯ, ನಮ್ಮ ಚಿಕ್ಕ ಚಿಕ್ಕಮಗಳೂರು ನಗರಸಭೆಗೆ ನಾವು ಜಿಲ್ಲೆಗೆ ಕೊಟ್ಟಿದ್ದು ಹೋದ ಸರಿ ಪಟ್ಟಣ ಪಂಚಾಯತಿಗೆಲ್ಲ ಫುಲ್ ಮಾಡೋಕ್ಕೆ ಕೊಟ್ಟಿದ್ವಿ, ಈ ಸರಿ ಜಿಲ್ಲೆಗೆ ಮೊದಲು ಆದ್ಯತೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಎಮ್ ಎಲ್ ಸಿ ಭೋಜೇಗೌಡ ಸಾಹೇಬ್ರು ಇರ್ಬೋದು, ಸಿ ಟಿ ರವಿ ಸಾಹೇಬ್ರು ಇರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಎಮ್ ಎಲ್ ಎ ಅವರು ಪೌರಾಡಳಿತ ಸಚಿವರಿಗೆ ಇಲ್ಲಿ ಮಾತಾಡಿ ಮತ್ತೆ ಮೂರು ಮಾರನೇ ದಿನ ಮೂರು ಗಂಟೆಗೆ ಜಾಕಿ ಸಾಹೇಬ್ ನಮ್ಮ ಪೌರಾಡಳಿತ ಸಚಿವರು ಮಿನಿಸ್ಟ್ರ್ ಹತ್ರ ಹೋಗಿ ನಮ್ಮ ಬಗ್ಗೆ ತುಂಬ ಹೇಳಿದ್ದಾರೆ. ಯಾಕಂದರೆ ಅವರೊಬ್ಬ ಪೌರ ಕಾರ್ಮಿಕರ ಮಗನಾಗಿ ಅವ್ರಿಗೆ ನಮ್ಮ ಕಷ್ಟ ಎಲ್ಲ ಗೊತ್ತಿದೆ. ಹಂಗಾಗಿ ಅವರೆಲ್ಲ ನೀಟಾಗಿ ಹೇಳಿದ್ದಾರೆ. ನಿನ್ನೆನೂ ಹೇಳಿದ್ರು ನನಗೆ, ಅಣ್ಣಯ್ಯ ನಾನೆಲ್ಲ ಮಾತಾಡಿದ್ದೀನಿ, ಮ ನೆರವೇರಿಸ್ತಾರೆ, ಮೀಟಿಂಗ್ ಕರೆದಿದ್ದಾರೆ, ನಾನು ಇದ್ದೆ ಮೀಟಿಂಗಲ್ಲಿ ಅಂತೇಳಿ. ನಿನ್ನೆ ಜಾರಕಿಹೊಳಿ ಸಾಹೇಬರು ಬಂದಿದ್ದಾರೆ ಅಂತೇಳಿ ನಾನು ಬಂದಿದ್ದೀನಿ, ಇಲ್ಲಾಂದರೆ ನಾನು ಇವತ್ತು ನಿನ್ನೆನೂ ಬೆಂಗಳೂರಲ್ಲೇ ಇರ್ತಿದ್ದೆ ಅಂತ ಹೇಳಿದರು. ಹಂಗಾಗಿ ನಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸಿದ್ರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಬಸವರಾಜ್ ಸರ್ ಇಲ್ಲಿ ನಮಗೆ ಎಲ್ಲ ನೌಕರರಿಗೂ ಅವರ ಸ್ವಂತ ಮಕ್ಕಳ ಥರ ನೋಡ್ಕೊತಾರೆ. ಯಾಕಂದರೆ ನಮ್ಗೆ ಹಂಗೆ ಬೆಂಬಲ ಕೊಟ್ಟಿದ್ದಾರೆ. ಇಲ್ಲಿ ಬೇರೆ ಕಡೆ ಬೆಂಬಲ ಅಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಪೌರಾಯುಕ್ತರು ನಮಗೆ ಸಂಪೂರ್ಣ ಬೆಂಬಲ, ನೀವೇನು ಬೇಕಾದ್ರೂ ಮಾಡಿ, ನಾನು ಒಬ್ಬ ಸಂಘದಿಂದ ಬಂದಿರೋದು, ನಾನು ಕೆಳಮಟ್ಟದಿಂದನೇ ಬಂದಿರೋದು, ನಿಮ್ಮೆಲ್ಲರ ಜೊತೆ ನಾನು ಇರ್ತೀನಿ ಅಂತೇಳಿ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆ ನಾವು ಫಸ್ಟ್ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ಪೌರ ನೌಕರರು ಉಪಸ್ಥಿತರಿದ್ದರು.